Fit and Fine Kannada YouTube ಚಾನಲ್ಗೆ ಸ್ವಾಗತ. ನಾನು ಡಾಕ್ಟರ್ ಸಿಂಧು ಶ್ರೀಕುಮಾರ್, ದಂತವೈದ್ಯೆ. ದಂತವೈದ್ಯೆ ಅಂದ್ರೇ ಗೊತ್ತು, ನಗು, ನಮ್ಮ ಹಲ್ಲು, ನಮ್ಮ ಒಸಡು ಎಲ್ಲ ಬರುತ್ತೆ ಅದರಲ್ಲಿ. ದಂತವೈದ್ಯರು ಏನು ಮಾಡ್ತಾರೆ ಅಂತ ಎಲ್ಲರಿಗೂ ಗೊತ್ತು. ಬಟ್ ನಾನಿವತ್ತು ಬಂದಿರೋ ವಿಷಯ ಏನಂದರೆ, ಕೆಲವುದು ಕೆಲವ್ರಿಗೆ ಅವೇರ್ನೆಸ್, ಕೆಲವು ಬಗ್ಗೆ ಗೊತ್ತಿಲ್ಲ, ಅದನ್ನು ತಿಳಿಸ್ಕೊಡೋಣ ಅಂತ ಬಂದಿದ್ದೀನಿ. ದಂತ ಅಂದರೆ ನಮಗೆ ಫಸ್ಟ್ ಬರೋದೇ ನಮ್ಮ ಹಲ್ಲು. ಹಲ್ಲಲ್ಲಿ ನಮಗೆ ಗೊತ್ತು ಎಷ್ಟು ಹಲ್ಲಿದೆ ನಮ್ಮ ಹತ್ರ ಅಂತ. ಹಲ್ಲಿಲ್ಲ ಅಂತ ಹೇಳಿದ್ರೆ ನಾವು ನಗಲಿಕ್ಕೆ ನಗು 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 ಮುಖ ತೋರಿಸೋದಿಲ್ಲ. ಕೆಲವರು ಯುನೋ ನಗಲಿಕ್ಕೆ ಇಷ್ಟಪಡೋದಿಲ್ಲ. ಯಾಕೆ ಅಂತಂದರೆ ನಮ್ಮ ಹಲ್ಲು ಚೆನ್ನಾಗಿರಲ್ಲ ಅಂದರೆ ನಗೋದಿಲ್ಲ. ಆ ನಗು ಬೇಕು ಅಂತ ಹೇಳಿದರೆ ನಮ್ಮ ನಾವು ಯಾವ ರೀತಿ ನಮ್ಮ ಹಲ್ಲಿನ ಸಂರಕ್ಷಣೆ ಮಾಡ್ಕೋಬೋದು. ಸೊ ಅದಕ್ಕಿಂತ ಮುಂಚೆ ನಾನು ಹೇಳಬೇಕಂದ್ರೆ, ಈಗ ನಮ್ಮ ಬ್ಯಾ ನಮ್ಮ ಇಂಡಿಯಾದಲ್ಲಿ ಸೆನ್ಸಸ್ ನೋಡಿದರೆ ಐವತ್ತಿಂದ ಅರವತ್ತು ಪರ್ಸೆಂಟ್ವರೆಗೂ ಜನರಿಗೆ ದಂತ ದಂತ ರಿಲೇಟೆಡ್ ಪ್ರಾಬ್ಲಮ್ಸ್ ಅಥವಾ ರೋಗಗಳಿದೆ. ಅದರಲ್ಲಿ ಮೇನು ಅಂದರೆ ದಂತಾಕ್ಷಯ, dental ಕ್ಯಾವಿಟಿ. ಕ್ಯಾವಿಟಿ ಯಾಕಾಗತ್ತೆ? ಯಾಕೆ ಸುಮ್ಮನೆ ಏನು ಜನ ಬಂದು ಕ್ಯಾವಿಟೀಸ್ ಹಾಗೆ ಏನಾಗ್ಬಿಡೋದಿಲ್ಲ. It is a process. ಏನದು ಪ್ರಾಸೆಸ್ ಅಂತ ಹೇಳಿದರೆ, ನಾವು ದಿನ ಊಟ ಮಾಡ್ತೀವಿ, ಯುನೋ ಊಟದ ಜೊತೆ ನಾವು ಯಾವ್ಯಾವ ರೀತಿ ಊಟ, ಸ್ಟಿಕ್ಕಿ ಫುಡ್ ಇರ್ಬೋದು, ಜಂಕ್ ಫುಡ್ ಇರ್ಬೋದು, ಏರಿಯೇಟೆಡ್ ಡ್ರಿಂಕ್ಸ್ ಇರ್ಬೋದು, ಅದೆಲ್ಲ ತಗೊಳ್ತೀವಿ. ಅದೇನಾಗತ್ತೆ, ನಾವು ನಮ್ಮದು ಫುಡ್ ನಾವು ಹಲ್ಲಿನಲ್ಲಿ ಹೋದಾಗ ಎಲ್ಲೋ ಒಂದು ಕಡೆ ಹೋಗಿ ಸೆಟ್ಲ್ ಆಗುತ್ತೆ. ಹಲ್ಲಲ್ಲಿ we have ridges, we have pits, ಅಲ್ಲೆಲ್ಲ ಹೋಗಿ ಫುಡ್ ಸೆಟಲ್ ಆಗುತ್ತೆ. ನಮ್ಮ ಬಾಯಲ್ಲಿ ಸಲೈವ ಅಂದರೆ ಎಂಜಲ್ ಏನಿರುತ್ತೆ, ಅದರಲ್ಲಿ ಕೀಟಾಣುಗಳಿರುತ್ತೆ. ಒಳ್ಳೆ ಕೀಟಾಣುಗಳು ಇರುತ್ತೆ, ಕೆಟ್ಟ ಕೀಟಾಣುಗಳು ಇರುತ್ತೆ. ಆ ಒಳ್ಳೆ ಕೀಟಾಣುಗಳು ನಮ್ಮ ಓರಲ್ ಕ್ಯಾವಿಟಿನ ಮೇಂಟೈನ್ ಮಾಡುತ್ತೆ, ಬ್ಯಾಲೆನ್ಸ್ ಮಾಡುತ್ತೆ. ಅಟ್ the same time ತೀರಾ ಕೆಟ್ಟ ಕೀಟಾಣುಗಳು ಏನು ಮಾಡುತ್ತೆ, ಆ ಊಟದ ಜೊತೆ ಹೋಗಿ they join. ಅಲ್ಲೇನಾಗುತ್ತೆ, they combat with that and they start having that food, and ಆ ಜಾಗದಲ್ಲಿ ಲಾಡ್ಜ್ ಆಗುತ್ತೆ. ಅಲ್ಲಿಂದ ಏನಾಗುತ್ತೆ, ಕ್ಯಾವಿಟಿ ಫಾರ್ಮ್ ಆಗುತ್ತೆ. ಅಂದರೆ ಅದು ಕೊರಿತಾ ಹೋಗುತ್ತೆ ಆ ಪೋರ್ಷನಲ್ಲಿ. ಅದು ಕೀಟಾಣು ಮಾಡೋ ಒಂದೊಂದು ಸ್ಟೇಜಸ್. ಅದು ಒಂದು ಕಡೆಯಿಂದ ಹೋಗುತ್ತೆ, ಮತ್ತೆ ಒಳಗೆ ಹೋಗುತ್ತೆ. ಅದಕ್ಕಿಂತ ಒಳಗೋದಾಗ ನೋವಾಗುತ್ತೆ ನಮಗೆ. ನಾವು ಡಾಕ್ಟ್ರ್ ಹತ್ರ ಹೋಗ್ತೀವಿ, dentist ಹತ್ರ ಹೋಗ್ತೀವಿ, ಈ ಥರ ನೋವಾಗ್ತಾ ಇದೆ ಅಂತ. ಸೊ dental ಕ್ಯಾವಿಟಿ ಅಥವಾ ದಂತಾಕ್ಷಯ ಆಗೋದು ಮೇನ್ಲಿ ನಾವು ಯಾವ ರೀತಿ ಓರಲ್ನ ಓರಲ್ ಕ್ಯಾವಿಟಿನ ಮೇಂಟೈನ್ ಮಾಡ್ತೀವಿ, ಕರೆಕ್ಟಾಗಿ ಹಲ್ಲುಜ್ಜೋದ್ರಿಂದ ಆಗಲಿ ಅಥವಾ ಬಾಯಿ ಮುಕ್ಕುಳ್ಸೋದ್ರಿಂದ ಆಗಲಿ, ಆದರೆ ಬರೋದಿಲ್ಲ. ನಾವೇನು ಮೈಂಟೈನ್ ಮಾಡದೇ ಇದ್ದರೆ, ಫಾರ್ ಎಕ್ಸಾಂಪಲ್ ನಾವು ಹಲ್ಲುಗಳಲ್ಲಿ ಉಳುಕಳೆಲ್ಲ ಉಳುಕು ಜಾಸ್ತಿ ಆಗ್ತಾ ಆಗ್ತಾ ಹಾಗೆ ಬಿಟ್ಬಿಟ್ರೆ ಇನ್ ಫ್ಯೂಚರಲ್ಲಿ ಅದು ನಾವು it leads to root canal therapy, we have to do root canal treatment, all this is required. So next ನಾವು ಏನು ಹೇಳಬೇಕು ಅಂದರೆ, ಯಾಕೆ ಅದು ಬರುತ್ತೆ ಅಥವಾ ಕ್ಯಾವಿಟಿ ಆಗೋದ್ ಕಾರಣ ಏನಂದರೆ, ನಮ್ಮದು ಟೀತ್ ಒನ್ ಆಫ್ the ನಮ್ಮ ಹಿಸ್ಟ್ರಿಯಿಂದ ನೋಡ್ಕೊಂಬಂದರೆ ನಮ್ಮ ಹಲ್ಲು one of the strongest bone in our body. ಅದಕ್ಕೆ ಯಾಕೆ ಉಳುಕಾಗಬೇಕು? The reason is, ಒಂದು ಏನೇ ಒಂದು ಫುಡ್ ಅಥವಾ ಹಲ್ಲು ಅಥವಾ ಮೂಳೆ ಇಟ್ಟರು ಕಂಟಿನ್ಯೂಯಸ್ ಆಗಿ ನೀವು ಏನಾದರೂ ಕೆಮಿಕಲ್ಲು ಅಥವಾ ಆ್ಯಸಿಡಿಟಿನೋ ಆ್ಯಸಿಡ್ ಏನೋ ಹಾಕ್ತಾ ಇದ್ರೆ ಏನಾಗ್ತಾ ಹೋಗುತ್ತೆ? ಎರೋಡ್ ಆಗ್ತಾ ಹೋಗುತ್ತೆ. ಸೊ ಆ ಲೇಯರಲ್ಲಿ ನಿಮಗೆ ಕ್ಯಾವಿಟಿ ಫಾರ್ಮ್ ಆಗುತ್ತೆ. ಸೊ ಆದಷ್ಟು ನೀವು food in food habits, balance diet, proper oral hygiene, proper you know brushing techniques ಇದೆಲ್ಲ ನೀವು ಫಾಲೋ ಮಾಡಿದ್ರೆ ನಿಮಗೆ ಈ ಕ್ಯಾವಿಟೀಸ್ ಅಥವಾ ದಂತಾಕ್ಷಯಗಳು ಬರೋದಿಲ್ಲ. ಅದು ಮಕ್ಕಳಿಂದ ನಾವು ಹೇಳ್ಕೊಳ್ತಾ ಬನ್ನಿ, ಈ ಥರ ಈ ಥರ ಮಾಡಿ, ಟೂ ಟೈಮ್ಸ್ ಅ ಡೇ ಮಾಡಿ. ಇನ್ಫ್ಯಾಕ್ಟ್ ನಾವು ಹೇಳ್ತೀವಿ, ಬೆಳಗ್ಗೆ ಮಾಡದೇ ಇದ್ದರೂ ಬ್ರಷಿಂಗ್ ಕೆಲವ್ರು ನೈಟ್ ಮಾಡ್ತಾರೆ. That is a very advantages in if you see scientifically. ನಾವು dentist ಹೇಳ್ತೀವಿ, ಬೆಳಗ್ಗೆ ಏನಂದರೆ ನಮ್ಮ ಬಾಯಲ್ಲಿ ಉಗುಳು ಓಡಾಡ್ತಾ ಇರುತ್ತೆ. It keeps your oral cavity clean. At the same time ನೈಟಲ್ಲಿ ನಾವು ಮಲಗಿದಾಗ ಉಗುಳು ಜಾಸ್ತಿ ಇರೋದಿಲ್ಲ ಬಾಯಲ್ಲಿ. So it is like you know dry. ಆವಾಗ ಬೇಗ ನಮಗೆ ಕ್ಯಾವಿಟಿ ಬರುತ್ತೆ. ಸೊ ಆದಷ್ಟು night brushing is a very important thing which you all have to follow ಈ from kids to elderly. So ಇದು ನಾನು ಹೇಳಬೇಕಂತ ಬಯಸ್ತೇನೆ. ನೆಕ್ಸ್ಟ್ ಏನಂತ ಹೇಳಿದರೆ, ಇದು ನೀವು ಆದಷ್ಟು once in a six month ಅಥವಾ ಒನ್ಸ್ ಇನ್ ಅ ತ್ರೀ ಮಂತ್ಸ್ ನಿಮ್ಮಲ್ಲಿ ಒಂದು ಫಾಲೋ ಮಾಡ್ತಾ ಬನ್ನಿ dentist ಹತ್ರ ಹೋಗೋದು. ಸೊ that ನಿಮ್ಗೆ ಏನಾದರೂ ಇದ್ದರೆ ಇಮಿಡಿಯೇಟ್ಲಿ ಡಿಟೆಕ್ಟ್ ಮಾಡಿ ಅದನ್ನು ಟ್ರೀಟ್ಮೆಂಟ್ ಕೊಡ್ಬೋದು. ಸೊ ಅದು ಹೇಳ್ತಾ ನಾನಿವತ್ತು ಈ ಟಾಪಿಕ್ನ ಮುಗಿಸ್ತೇನೆ. ಇಷ್ಟಪಟ್ಟಿದ್ದೀರಾ ಅಂತ ಅಂದ್ಕೊಂಡಿದ್ದೀನಿ. Thank you once again.